ನಮಸ್ತೆ ಗೆಳೆಯರೇ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮತ್ತು ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಬೇಸಿಗೆಯಲ್ಲಿ ಹೆಲ್ದಿಯಾಗಿ ಇರುವುದಕ್ಕೆ ತುಂಬ ಅವಶ್ಯಕವಾಗಿದೆ ನೀವು ನಿಮ್ಮ ಡಯಟ್ನಲ್ಲಿ ಈ ತರಹದ ತರಕಾರಿಗಳನ್ನು ಸೇವಿಸುವುದು. ನಿಮ್ಮ ಹೊಟ್ಟೆಯನ್ನು ತಣ್ಣಗಿಡಬೇಕು ಮತ್ತು ಚೆನ್ನಾಗಿ ಜೀರ್ಣವಾಗಬೇಕು. ಹೆಲ್ತ್ ಎಕ್ಸ್ಪರ್ಟ್ಸ್ ಈ ಸೀಸನ್ನಲ್ಲಿ ಹೆಚ್ಚಿನಿಂದ ಹೆಚ್ಚು ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇವಿಸುವ ಸಲಹೆ ಕೊಡುತ್ತಾರೆ. ಅದೇ ಥರ ಆಯುರ್ವೇದದಲ್ಲೂ ಇದನ್ನು ತಿಳಿಸಲಾಗಿದೆ. ಜನರಿಗೆ ಅವರ ಡಯಟ್ನಲ್ಲಿ ಧಾನ್ಯ ಕಡಿಮೆ, ಹಣ್ಣು, ತರಕಾರಿ, ಸೊಪ್ಪುಗಳನ್ನು ಜಾಸ್ತಿ ತಿನ್ನಬೇಕು ಮತ್ತು ಶರೀರದಲ್ಲಿ ಮೂರು ದೋಷ ಸಮತೋಲನದಲ್ಲಿ ಇರಬೇಕು. ಈ ಸೀಸನ್ನಲ್ಲಿ ಹಾಗಲಕಾಯಿ ತಿನ್ನುವುದು ತುಂಬಾ ಉಪಯೋಗಕಾರಿಯಾಗಿರುತ್ತದೆ. ಮತ್ತು ಕೆಲವರು ಶುಗರ್ ಕಂಟ್ರೋಲ್ನಲ್ಲಿ ಇಡಲು ಪ್ರತಿದಿನ ಹಾಗಲಕಾಯಿಯ ಜ್ಯೂಸ್ ಕುಡಿಯುತ್ತಾರೆ. ರುಚಿಯಲ್ಲಿ ಕಹಿಯಾಗಿರುವ ಹಾಗಲಕಾಯಿ ಕೆಲವರಿಗೆ ಇಷ್ಟವಾಗುತ್ತೆ, ಇನ್ನು ಕೆಲವರಿಗೆ ಇಷ್ಟವಾಗುವುದಿಲ್ಲ. ಆದರೆ ಆರೋಗ್ಯದಿಂದ ಇರಲು ಜನರು ಡಾಕ್ಟರ್ಸ್ಗಳ ಸಲಹೆ ತೆಗೆದುಕೊಳ್ಳದೆ ಇದರ ಜ್ಯೂಸನ್ನು ಕುಡಿಯಲು ಶುರು ಮಾಡುತ್ತಾರೆ. ಇಂತಹದರಲ್ಲಿ ಕೆಲವು ಜನರ ಪ್ರಶ್ನೆಯಾಗಿರುತ್ತದೆ, ಇನ್ನು ಹಾಗಲಕಾಯಿಯ ಜ್ಯೂಸ್ ಪ್ರತಿದಿನ ಕುಡಿಯಬೇಕಾ ಎಂದು. ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ, ಹಾಗಲಕಾಯಿಯ ಜ್ಯೂಸ್ ಪ್ರತಿದಿನ ಕುಡಿಯಬೇಕು ಅಥವಾ ಕುಡಿಯಬಾರದೆಂದು. ಡಾಕ್ಟರ್ಸ್ ಹೇಳುತ್ತಾರೆ, ಹಾಗಲಕಾಯಿ ಶರೀರದಲ್ಲಿ ರಕ್ತ ಸ್ವಚ್ಛ ಮಾಡುವ ಕೆಲಸ ಮಾಡುತ್ತದೆ. ಮತ್ತು ಈ ವಿಷಯವು ಸುಮಾರು ಜನರಿಗೆ ಗೊತ್ತಿರುತ್ತದೆ. ಇಂತಹದರಲ್ಲಿ ಜನರು ಇದನ್ನು ಹೆಲ್ದಿ ಎಂದು ತಿಳಿದು ಇದನ್ನು ಪ್ರತಿದಿನ ಸೇವಿಸಲು ಶುರು ಮಾಡುತ್ತಾರೆ. ಆದರೆ ಇದು ಖಂಡಿತ ತಪ್ಪಾಗಿರುತ್ತದೆ. ಆಯುರ್ವೇದದಲ್ಲಿ ಹಾಗಲಕಾಯಿಯನ್ನು ಲಘು ಮತ್ತು ರುಚಿ ಎಂದು ಹೇಳಲಾಗಿದೆ. ಇದರ ಜ್ಯೂಸ್ನ ನಿಯಮಿತ ಸೇವನೆ ಎಲ್ಲರಿಗೂ ಪ್ರಯೋಜನಕಾರಿ ಆಗಿರುವುದಿಲ್ಲ. ಅಂದರೆ ಯಾರೆಲ್ಲ ಅವರ ತೂಕ ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ಮಾಡಿಕೊಳ್ಳುತ್ತಿರುತ್ತಾರೆ ಅವರಿಗೆ ಹಾಗಲಕಾಯಿ ತಿನ್ನುವುದು ಲಾಭಕಾರಿಯಾಗಿದೆ. ಹಾಗೆ ಡಯಾಬಿಟಿಸ್ ರೋಗಿಗಳಿಗೂ ಹಾಗಲಕಾಯಿಯ ಜ್ಯೂಸ್ ಕುಡಿಯುವುದು ಉಪಯೋಗಕಾರಿಯಾಗಿರುತ್ತದೆ. ಆದರೆ ಇದನ್ನು ಕುಡಿಯುವ ಮೊದಲು ಡಯಾಬಿಟಿಸ್ ರೋಗಿಗಳಿಗೆ ಡಾಕ್ಟರ್ಸ್ನ ಸಲಹೆ ತೆಗೆದುಕೊಳ್ಳುವುದು ಒಳ್ಳೆಯದಾಗಿರುತ್ತದೆ. ಈ ಥರ ಯಾಕೆಂದರೆ ಹಾಗಲಕಾಯಿಯು ಶುಗರ್ ಮೆಟಬಾಲಿಸಮ್ ಮೇಲೆ ಪರಿಣಾಮ ಬೀರಬಹುದು, ಶರೀರದಲ್ಲಿ ಶುಗರ್ ಲೆವೆಲ್ ಕಡಿಮೆ ಮಾಡಬಹುದು. ಅದರಲ್ಲಿ ಡಯಾಬಿಟಿಸ್ ರೋಗಿಗಳು ಮೊದಲಿನಿಂದಲೇ ಇದರ ಔಷಧಿಗಳನ್ನು ಸೇವಿಸುತ್ತಿದ್ದರೆ ಹಾಗಲಕಾಯಿಯ ಜ್ಯೂಸ್ ಕುಡಿದ ನಂತರ ಶುಗರ್ ಬಹಳ ಡೌನ್ ಆಗಬಹುದು. ಇದೇ ಥರ ಹೆಚ್ಚಿಗೆ ತೂಕದ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಹಾಗಲಕಾಯಿಯ ಪಲ್ಯ ತಿನ್ನುವುದು ಅಥವಾ ಇದರ ಜ್ಯೂಸ್ ಕುಡಿಯುವುದು ಲಾಭಕಾರಿಯಾಗಿರುತ್ತದೆ. ಜನರಿಗೆ ಹೀಗೆ ಅನಿಸುತ್ತದೆ, ಹಾಗಲಕಾಯಿಯ ಜ್ಯೂಸ್ ಲಾಭಕಾರಿಯಾಗಿದೆ ಮತ್ತನ್ನು ಒಂದು ದೊಡ್ಡ ಗ್ಲಾಸ್ ಫುಲ್ ತುಂಬಿಸಿ ಕುಡಿಯಲು ಶುರು ಮಾಡುತ್ತಾರೆ. ಅಲ್ಲ, ಡಾಕ್ಟರ್ಗಳ ಹೇಳಿಕೆ ಪ್ರಕಾರ ಒಂದಲ್ಲಿ ವ್ಯಕ್ತಿಗೆ ಹದಿನೈದರಿಂದ ಇಪ್ಪತ್ತು ಎಂ ಎಲ್ಗಿಂತ ಜಾಸ್ತಿ ಹಾಗಲಕಾಯಿಯ ಜ್ಯೂಸ್ ಕುಡಿಯಬಾರದು.
ಇದಕ್ಕಿಂತ ಹೆಚ್ಚು ಹಾಗಲಕಾಯಿಯ ಜ್ಯೂಸ್ ಕುಡಿಯುವುದು ಆರೋಗ್ಯಕ್ಕೆ ಹಾನಿಕಾರಿಯಾಗಬಹುದು. ಮತ್ತಾದರೂ ಹದಿನೈದರಿಂದ ಇಪ್ಪತ್ತು ಎಂ ಎಲ್ ಪ್ರತಿದಿನ ಹಾಗಲಕಾಯಿಯ ಜ್ಯೂಸ್ ಕುಡಿಯುವುದಾದರೆ ಹಾಗಲಕಾಯಿಯ ಜ್ಯೂಸ್ ಪ್ರತಿದಿನ ಕುಡಿಯಬಹುದು. ಒಂದು ಫುಲ್ ಗ್ಲಾಸ್ ತುಂಬಿ ಅಥವಾ ಇದಕ್ಕಿಂತ ಹೆಚ್ಚು ಹಾಗಲಕಾಯಿಯ ಜ್ಯೂಸ್ ಕುಡಿಯುವುದಾದರೆ ಇದು ಹಾನಿಕಾರಿಯಾಗುವ ಸಾಧ್ಯತೆ ಇರುತ್ತದೆ. ಇದಕ್ಕಾಗಿ ಇದರ ಕ್ವಾಂಟಿಟಿಯ ಮೇಲೆ ಗಮನ ಹರಿಸುವುದು ತುಂಬ ಅಗತ್ಯವಾಗಿದೆ. ನಾನು ತಿಳಿಸಿರುವ ಈ ಸಂಗತಿ ನಿಮಗೆ ಇಷ್ಟವಾಗಿದೆ ಎಂದು. ಸದ್ ವಿಡಿಯೋದಲ್ಲಿ ಇರುವ ಮಾಹಿತಿ ಇಷ್ಟೇ ಆಗಿರುತ್ತದೆ. ಲೈಕ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗೋಣ. ಧನ್ಯವಾದಗಳು.